ಹೆಸರು ಮಹೇಶ್, ಭೀಮನಬೀಡು ಗ್ರಾಮ, ಗುಂಡ್ಲುಪೇಟೆ ತಾಲೂಕು, ಚಾಮರಾಜನಗರ ಜಿಲ್ಲೆ. 26/4/2025ರಂದು RR ನಗರದಲ್ಲಿ ಕೃಷಿ ಸಂತೆ, ರೈತರ ಸಂತೆ ಇದ್ದು, ನಾನು ಮೆಣಸಿನಕಾಯಿನ ಬೆಳೆದಿದ್ದೇನೆ. ಅಲ್ಲಿ ಸಂತೆಗೆ ಮೆಣಸಿನಕಾಯಿ ಕುಯ್ಕೊಂಡು ನಾನು 26ನೇ ತಾರೀಕು 4ನೇ ತಿಂಗಳ 2025ರಂದು ನಾನು ಒಯ್ತಿದ್ದೇನೆ. ಅದರಿಂದ ಅಲ್ಲಿ ಎಲ್ಲ ನಮ್ಮದೇ ಬೆಲೆ, ನಮ್ಮದೇ ಮಾರುಕಟ್ಟೆ ಇರೋದ್ರಿಂದ ರೈತರಿಗೆ ಉಪಯೋಗ ಅಂತ ನಮ್ಮ ಸಾಮೂಹಿಕ ನಾಯಕತ್ವ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಆ ಬೆಂಗಳೂರಿನಲ್ಲಿ ವೆಂಕಟಯ್ಯನ ಚಿತ್ರ ಸ್ಮಾರಕದಲ್ಲಿ ಒಂದು ರೈತರ ಸಂತೆ ಏರ್ಪಡಿಸಿದ್ದಾರೆ. ರೈತರಿಗೆ ಉಪಯೋಗ ಆಗಲಿ ಅಂತ ಅಲ್ಲಿಯ ಗ್ರಾಹಕರು ನೇರವಾಗಿ ಬಂದು ನಾವೇ ಬೆಲೆ ನಿಗದಿ ಮಾಡಿ ನಾವೇ ಗ್ರಾಹಕರಿಗೆ ನೇರ ಮಾರಾಟ ಮಾಡೋದ್ರಿಂದ ಒಳ್ಳೆ ಉಪಯೋಗ ಮಾದರಿಯಾಗಿದೆ. ಅದರಿಂದ ದಯವಿಟ್ಟು ನಾನು ಬೆಂಗಳೂರಿಗೆ 26ನೇ ತಾರೀಕು ತೆಗೆದುಕೊಂಡು ಮೆಣಸಿನಕಾಯಿ ಕುಯ್ಕೊಂಡು ಹೋಗ್ತೇನೆ. ಸಾಮೂಹಿಕ ನಾಯಕತ್ವ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ಗುಂಡ್ಲುಪೇಟೆ ತಾಲೂಕು ಪ್ರಧಾನ ಕಾರ್ಯದರ್ಶಿ ಮಹೇಶ್. ನಾನು ಅದೇ ರೀತಿ ಮೆಣಸಿ ಮತ್ತು ಈಗ ಗುಂಡು ಬದನೆ ಬೆಳೆದಿದ್ದೇನೆ. ಅದು ಇಲ್ಲಿ ರೈಟ್ ಇಲ್ಲದೆ ನಾನು 26ನೇ ತಾರೀಕು 4ನೇ ತಿಂಗಳ 2025ರಂದು ಬೆಂಗಳೂರಿನ RR ನಗರದಲ್ಲಿ ರೈತರ ಸಂತೆಗೆ ಈ ಗುಂಡು ಬದನೆ ಸಹ ತೆಗೆದುಕೊಂಡು ಬರ್ತೀನಿ.